ಹೌದು,
ನಾವಲ್ಲಿ ಮಾಡಿದವ ಈಗ ನಾವು ಮತ್ತೆ ಇಲ್ಲಿ ಯಾಕೆ ತಡೆದಿದ್ದೀರಿ ನೀವು?
ಇಲ್ಲಿ ಬಂದಿದ್ದರು
What is the reason ಹೇಳ್ಬೇಕು ನೀವು. ಕಾನೂನು ನಮಗೆ ಕಾನೂನು ಬಲ್ಲವರು ನೀವು, ನಮ್ಗೆ ಗೊತ್ತಿಲ್ಲ.
ಪ್ರಿಕಾಷನರಿ ಆಗಿ ಇಲ್ಲಿ ತಡೆದಿದ್ದಾರೆ
ಅಲ್ಲಲ್ಲ, ಯಾಕೆ ತಡೆದಿದ್ದೀರಿ ನೀವು? ರೈಲು ತಡೆದಾಗ ನೀವು ತಗೊಳ್ಳಿ, ಕಸ್ಟಡಿ ತಗೊಳ್ಳಿ, ನಾನು ವಿರೋಧ ಮಾಡಲ್ಲ. ನಾವು ಹೋರಾಟಗಾರರಾಗಿ ಕಾನೂನು ಗೌರವಿಸ್ತೀವಿ.
ಸರ್. ಅದು ಟೋಟಲ್
ನೀವು ನಿಮ್ಮ ವ್ಯಾಪ್ತಿಗೆ ಬಂದಿಲ್ಲ, ನಾವು ನಮ್ಮನ್ನು ಯಾಕೆ ತಡೆದಿದ್ದೀರಿ ಇಲ್ಲಿ?
ಪ್ರೊಹಿಬಿಟೆಡ್ ಏರಿಯಾ ಇದೆ ಸರ್.
ಯಾವುದು
ರೈಲ್ವೆ ಇದು ಪ್ರೊಟೆಸ್ಟ್ ಮಾಡಂಗಿಲ್ಲ.
ಎಲ್ಲಿದೆ ತೋರಿಸಿ, ತೋರಿಸಿ. ಪ್ರೊಹಿಬಿಟೆಡ್ ಏರಿಯಾ ಪ್ಯಾಸೆಂಜರ್ಸ್ಗಳಿಗೆ ಹೇಳಿ ತೋರಿಸಿ. ಪ್ರೊಹಿಬಿಟೆಡ್ ಹೇಳಿದ್ರೆ ಈಗ ನಿನ್ನೆ ನಾವು ನಿಮ್ಗೆ ಕೊಟ್ಟಿಲ್ವಾ ಮಂಜು ಅವರ, ನಿಮಗೆ ನಾವು ಕೊಟ್ಟಿದ್ದೀವಲ್ವಾ? ನೀವು ನಿನ್ನೆ ಹೇಳ್ಬೇಕಾಯ್ತು, ಲಿಖಿತ ಕೊಡಬೇಕು. ಪ್ರೊಹಿಬಿಟೆಡ್ ಏರಿಯಾ ನಾವು 4 ಜನ ಮೇಲೆ ಅಲೋ ಮಾಡಲ್ಲ.
ಸರ್ ಹೇಳಿ, ನಿಮಗೆ ಶಾಂತಿ ಸಭೆಯಲ್ಲೇ ಹೇಳಿದ್ವಲ್ಲ ಸರ್.
ನೋ ನೋ ನೋ, ನೀವು ಶಾಂತಿ ಸಭೆಯಲ್ಲಿ ಹೇಳುತ್ತೇನೋ, ಶಾಂತಿ ಇದ್ರು ಮಾಡಿ, ಶಾಂತಿ ಮಾಡ್ತೀವಲ್ಲ ನಾವೇನು.
ಅಲ್ಲಲ್ಲ,
ಅಹಿತಕರ ಘಟನೆ ಕಲ್ಲು ಹೊಡೆದಿದ್ದಾವ ರೈತರಿಗೆ, ಪೊಲೀಸ್ ಇವ್ರಿಗೆ ಅಂತ ಇಲ್ವಲ್ಲ?
ಶಾಂತಿಯುತವಾಗಿ ನಾವು
ನೋ ನೋ ನೋ, ಒಳಗೆ ಬಂದಿಲ್ವಲ್ರಿ ನಾವು ಒಳಗಡೆನೆ ಬಂದಿಲ್ವಲ್ಲ ನೀವು? ಹಾಂ ಹೇಳಿ, ನಮ್ಮನ್ನ ಯಾಕೆ ತಡೆದಿದ್ದೀರಿ? ನಿಮ್ಮ ವ್ಯಾಪ್ತಿಗೆ ಬಂದಿದ್ದೇವ ನಾವು? ಬಂದಿಲ್ಲ ಅಲ್ವಾ? ಕನ್ನಡ ಗೊತ್ತಾ ನಿಮಗೆ? ಗೊತ್ತಾ? ಆಯ್ತಲ್ವಾ? ನಿಮ್ಮ ವ್ಯಾಪ್ತಿಗೆ ನಾವು ಬಂದಿಲ್ಲ, ನಮ್ಮನ್ನ ಯಾಕೆ ತಡೆದಿದ್ದೀರಿ ಇಲ್ಲಿ ಗೇಟ್ ಹಾಕೊಂಡು? ನಿಮ್ಮನ್ನ ಹೇಳ್ತಾರೆ ನಮ್ಮ ಪೊಲೀಸರು, ನಿಮ್ ತಡೀದಾರಂತ, ನಮ್ಮಲ್ಲ ನಾವು ತಡೀತಾ ಇದಾರೆ ಅಂತ ಹೇಳ್ತಾರೆ. What is the reason?
ಅಲ್ಲಲ್ಲ, ಪ್ರೊಹಿಬಿಟೆಡ್ ಏರಿಯಾ ಅಂತ ಏನಿದೆ ಅದು
ಯಾರಿಗೆ ಕೊಟ್ಟಿವಲ್ಲ ನೆನ್ನೆ ನಾವು? ಆಯ್ತಲ್ರಿ, ಪ್ರೊಹಿಬಿಟೆಡ್ ಏರಿಯಾ ಅಂತಿದ್ರು ತೋರಿಸ್ರಿ ನಮಗೆ, ನೀವು ತೋರಿಸ್ರಿ. ಒಳ್ಳೆ ಕತೆ ಐತಲ್ಲ, ಏನು ಸುಮ್ಮನೆ ನಗ್ತಿರಲ್ಲ ನೀವು? ಎಸ್ ಎಸ್ ಇನ್ಸ್ಪೆಕ್ಟರ್ ನೀವು, ಮತ್ತೆ ಏನು ಸುಮ್ಮನೆ ಹೇಳೋಕ್ಕಾಗಲ್ಲ ಕಾನೂನು ನಮಗೆ. ಪ್ರೊಹಿಬಿಟೆಡ್ ಏರಿಯಾ what reason, ಏನು ಕಾರಣಕ್ಕೆ ಹೇಳ್ತಾ ಇದ್ರಿ ಹೇಳಿ, ಹೇಳಪ್ಪ ನನಗೆ. ವೆಂಕಟೇಶ್ ಅವರೇ, ನಮಗೆ ಗೊತ್ತಿಲ್ಲ, ರೈತರು ಹೇಳಿ.
ಧರಣ ಮಾಡಕ್ ಬಂದಿದ್ದೀರಾ, ಹೌದಾ ಅಲ್ವಾ ಸರ್?
ಆ ವಿಚಾರ ನಾವು ಚಳುವಳಿ ಮಾಡಕ್ ಬಂದಿದ್ದೀವಿ, ನಾವು ನಿನ್ನೆ ಹೇಳಿದ್ದೀವಿ.
Section 174 railways act ಪ್ರಕಾರ you not permitted
ಆದರೆ ನಾವು ಎಲ್ಲಿ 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 ಚಳುವಳಿ ಮಾಡೋದು? ರೈಲಲ್ಲಿ ಮುಂದೆ, ರೈಲ್ ಮುಂದೆ.
ಹಂಗ್ ಮಾಡಂಗಿಲ್ಲ ಸರ್.
ಅಲ್ಲಲ್ಲ ಕೇಳಿ, ನಾವು ಹೋಗಿ ಇಲ್ವಲ್ಲ ಅಲ್ಲಿಗೆ? ಹೋಗು ಬಂದು ನೀವು ಯಾಕೆ ನಮ್ಮ ಮನೇಲಿ ಕೂತಿರೋದನ್ನ ತಡೆಯಕ್ಕೆ ನೀವು ಯಾರು?
ಹಾ ಸರ್, ಇದು ರೈಲ್ವೆ ಸ್ಟೇಷನ್
ರೈಲ್ವೆ ಸ್ಟೇಷನ್ ಪರಿಮಿತಿ ಬಂದಿದ್ದೇವ ನಾವು?
ಪ್ರಿಮೈಸ್ ಎಂಟ್ರೆನ್ಸ್ ಹತ್ರ ಇದೆ.
ನೀವು ನಿಮ್ಮ ಪರಿಮಿತಿ ಬಂದಿದ್ದಾವ ನಾವು? ಒಳಗಡೆ ಬಂದಿದ್ದಾವ?
This the entrance.
ಬಂದಿಲ್ಲ. ನೀವು ಯಾಕೆ ತಡೆದಿದ್ದೀರಿ ನಮ್ಮನ್ನ? ಒಳಗಡೆ ಬಂದಾಗ ತಡೀರಿ ನೀವು.
ಅದೇ ಸರ್,
ಅಲ್ಲಲ್ಲ, ಎಂಟ್ರೆನ್ಸ್ ಆಯ್ತಪ್ಪ, ಸಾವಿರಾರು ಜನ ಹೋಯ್ತಾರೆ, ಸಾವಿರಾರು ಜನ ನೀವು ತಡೆದ್ಬಿಟ್ಟು ಅವ್ರು ಸಾರ್ವಜನಿಕ ತೊಂದರೆ ಆಗಲ್ವಾ?
ಎಂಟ್ರಿ
ಏನು ನಂಗೆ ಏನು ಗ್ರೌಂಡ್ಸ್ ಅಂತ ತಡೀತೀರಿ ನೀವು?
ನಿನ್ನೆ ತಮಗೆ ತಿಳಿಸಿದೀವಿ.
ಏನಂತ ನಿನ್ನೆ ತಿಳಿಸಿದ್ದು ಶಾಂತಿಯುತವಾಗಿ ಚಳುವಳಿ ಮಾಡಿ ಅಂತ.
ಆಸ್ ಎ
ನಾವು ಶಾಂತಿಯುತವಾಗಿ ಮಾಡ್ತೀವಿ. ನಾವು ಕಲ್ಲೊಡೆದಿದ್ದವ ಹೇಳಿ ಯಾರಿಗಾರವ?
ಗಲಾಟೆ ಮಾಡಿದವ, ಪ್ರಯಾಣಿಕರಿಗೆ ಅಲೋ ಇದೆ.
ಗಲಾಟೆ ಮಾಡಿದವ? ಏನು ರೀಸನ್ಸ್? ಅಲ್ಲ ಹೌದ್ರಿ, ನಾನು ಈಗ ನನ್ನನ್ನು ನೀವು ಈಗ ನಾನು ಆಯ್ತಪ್ಪ,
ಪ್ರತಿಭಟನೆ ಯಾವುದೇ ರೀತಿಯಾಗಿ ಪ್ರತಿಭಟನೆ, ಯಾವುದೇ ರೀತಿ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ
ದಯವಿಟ್ಟು ಬನ್ನಿ, ಅಲ್ಲಿ ಕೂತ್ಕೊಂಡು ಅಲ್ಲಿ ನಿಂತ್ಕೊಂಡು ಮಾತಾಡೋಣ ಬನ್ನಿ.
ಅಲ್ಲ ಇದೇ ಇಲ್ವ ಹೇಳ್ರಿ, ಮತ್ತೆ ಇದ್ಮೇಲೆ ನಾವು ಮಾಡ್ತೀವಿ.
ಕರಿ, ಒಂದ್ ಸ್ವಲ್ಪ ಹಿಂದೆ ಹೋಗ್ರಪ್ಪ.
ನೀವು ಪ್ರೊವಿಷನ್ ಎಲ್ಲ ಅದಿಲ್ಲ ಅಂದ್ರೆ ಅರ್ಥ ಏನದು?
ಇಲ್ಲಿ ಬರೋದು ತಡೆದ್ರಿ ನೀವು, ನಾವು ರೈಲ್ ತಡಿಲೇಬೇಕು ಅಂತಂದಿದ್ರೆ ಮಧ್ಯ ದಾರಿಯಲ್ಲಿ ಜಮೀನುಗಳಲ್ಲಿ ತಡೆದಿದ್ರೆ ಏನ್ ಮಾಡ್ತಿದ್ರಿ ನೀವು?
ಹರೀಶ್ ಕರ್ಸ್ಕೊಳ್ಳಿ ಅವ್ರನ್ನೆಲ್ಲ, ಕರ್ಗಿರಿ ನೋಡಿ. ನೀವೆಲ್ಲ ಹಿಂದೆ ಹೋಗಿ, ಅಲ್ಲೇ ಅವರೇ ಬರ್ತಾರೆ, ಅಲ್ಲಿ ಹೋಗೋಣ ನಡೀರಿ.
ಮಧ್ಯದಲ್ಲಿ ಹೋಗಿ ಅಲ್ಲ, ಅವರು ಲಕ್ಷ್ಮೀ ಅವರೆಲ್ಲ ಮಾಡ್ತಾರಲ್ಲ, ಹಂಗ್ ಮಾಡಿದ್ರೆ ಏನ್ ಮಾಡ್ತಾ ಇದ್ರಿ?
ಹಿಂದೆ ಹೋಗಿ ಬರ್ತಾರೆ, ಅಲ್ಲೇ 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 ಕರ್ಸ್ತೇವೆ ನಡೀರಿ, ಹಿಂದೆ ಹೋಗಿ.
ಈಗ ನಾವು ರೈತರುಗಳು ಬೇರೆ ಬೇರೆ ಮಂಡ್ಯ ಅಲ್ಲೆಲ್ಲ ಹೋಗ್ಬೇಕು, ಹೋಗೋರು ನೀವು ಯಾರೋ ಹೇಳಿದ್ರು ಅಂತ.
ಇಲ್ಲ, ನಮ್ಗೇನ್ ಬೇಡ ಬಿಡಿ, ನಾವು ಹೋಗ್ತೀವಿ ಒಳಗಡೆ. ಯಾಕೆ ಗೊತ್ತಾ?
ಒಪ್ಪಲ್ಲ. ಇಲ್ಲಿಗೆಲ್ಲ ನಾವು ಮಾತಾಡಕ್ ಬಿಡಲ್ಲ. ನೀವು ಏನಾದ್ರು ಕಾನೂನು ಹೇಳಿದ್ರೆ ನಾವು ಒಪ್ಕೊಳಕ್ಕಾಗಲ್ಲ. ಕಾನೂನು ವ್ಯಾಪ್ತಿಯಲ್ಲಿ ಏನಿದೆ ಹೇಳಿ ಅಷ್ಟೇ. ನಾವು ಕಾನೂನು ಗೌರವಿಸ್ತೀವಿ ಅಷ್ಟೇ ಹೇಳಿ.
ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ,
ನರೇಂದ್ರ ಮೋದಿಗೆ,
ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ
ದೌರ್ಜನ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ರೈತ ವಿರೋಧಿ ಪೊಲೀಸ್ ಅಧಿಕಾರಿಗಳಿಗೆ, ರೈತ ವಿರೋಧಿ ಸೆಂಟ್ರಲ್ ಗೌರ್ಮೆಂಟ್ಗೆ.
ಒಂಚೂರು ಬಿಡಿ ಸರ್. ಅಲ್ಲಪ್ಪ, ಅಲ್ಲಪ್ಪ, ದೇಶಕ್ಕೆ ಅನ್ನ ಕೊಡೋ ರೈತರು ಯಾಕೆ ಬೀದಿಲಿ ನಿಲ್ಸ್ತಾರೆ? ನಮ್ಗೆ ಅರ್ಥ ಆಯ್ತಿಲ್ಲ.
ಸರ್, ಈಗ ನಾವು
150 ಕೋಟಿ
ಬೆಂಗಳೂರಿಗೆ ಹೋಗ್ಬೇಕು ನಾವು ಬಿಡಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?